Davanagere ಜನತೆಗೆ ಗೊತ್ತಿಲ್ಲದೆ ಇರುವಂಥ ವಿಚಾರ ಇಲ್ಲ. ಆದರೆ ಅವೆಲ್ಲವುಗಳನ್ನು ಬದಿಗಿರಿಸಿ ಇವತ್ತು ವೀರಶೈವ ಧರ್ಮ ಸಂಸ್ಕೃತಿ ಇವತ್ತು ಜಾತಿ ಜಾತಿಗಳಾಗಿ ಹಂಚಿ ಹೋಗ್ತಾ ಇರುವುದರಿಂದ ಮತ್ತು ಎಲ್ಲ ರಂಗಗಳಲ್ಲಿ ಏನು ಜನರು ಕವಲು ದಾರಿಯತ್ತ ತಿಳುವಳಿಕೆ ಇಲ್ಲದೆ ಹೆಜ್ಜೆಯನ್ನು ಹಾಕ್ತಾರಲ್ಲ, ಅಂಥ ಎಲ್ಲ ಭಿನ್ನ ಚಟುವಟಿಕೆಗಳಿಗೆ ಕಡಿವಾಣವನ್ನು ಹಾಕಬೇಕು. ಈ ಆದರ್ಶ ಉತ್ಕೃಷ್ಟ ವೀರಶೈವ ಲಿಂಗಾಯತ ಧರ್ಮ ಸಂಸ್ಕೃತಿಯನ್ನು ಮತ್ತೊಮ್ಮೆ ಪುನಶ್ಚೇತನ ಮಾಡಬೇಕು ಅನ್ನುವಂಥ ಸತ್ಯ ಸಂಕಲ್ಪವನ್ನು ತೊಟ್ಟು ಜಗದ್ಗುರು ಪಂಚಪೀಠಾಧೀಶ್ವರರು ಗಟ್ಟಿಯಾದಂಥ ಹೆಜ್ಜೆಯನ್ನು ಮುಂದಿಟ್ಟಿದ್ದೇವೆ. ಶ್ರೀಮದ್ ರಂಭಾಪುರಿ ವೀರ ಗಂಗಾಧರ ಜಗದ್ಗುರುಗಳು ತಪಗೈದಂಥ ಮುಕ್ತಿಮಂದಿರ ಕ್ಷೇತ್ರದಲ್ಲಿ ಮೊದಲ ಸಮ್ಮೇಳನ ನಡೆದು ಅಲ್ಲಿ ಹಲವಾರು ವಿಚಾರಗಳನ್ನು ಪರಸ್ಪರ ಸಮಾಲೋಚಿಸಿ ಒಂದು ನಿರ್ಧಾರಕ್ಕೆ ನಾವು ಬಂದ್ವಿ. ತದನಂತರದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಡಾಕ್ಟರ್ Shamanur Shivashankarappa ನವರ bengaluru ಇನ ನಿವಾಸದಲ್ಲಿ ಅಲ್ಲಿಯೂ ಕೂಡ ಪೀಠಾಚಾರ್ಯರು ಒಂದೆಡೆ ಕುಳಿತು ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಇವತ್ತು ಈ ಸಮಾಜ ಬಾಂಧವರಿಗೆ ಏನು ತೊಂದರೆ ತಾಪತ್ರಯಗಳು ಆಗ್ತಾ ಇದೆ ಅದೆಲ್ಲವನ್ನೂ ಕೂಡ ಪರಾಮರ್ಶಿಸಿ ಇವೆಲ್ಲವುಗಳಿಗೆ ಒಂದು ಸ್ಪಷ್ಟವಾದಂಥ ನಿಲುವು ವ್ಯಕ್ತಪಡಿಸಬೇಕನ್ನುವಂಥ ಭಾವನೆ ಪೀಠಾಚಾರ್ಯರಿಗಷ್ಟೇ ಅಲ್ಲ, ಈ ರಾಜ್ಯದ ಉದ್ದಗಲಕ್ಕೂ ಇರುವಂಥ ಎಲ್ಲ ಧರ್ಮಾಭಿಮಾನಿಗಳ ಅಪೇಕ್ಷೆಯೂ ಕೂಡ ಅದೇ ಆಗಿತ್ತು.